Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇವತ್ತು ಏನು ವಿಶೇಷ ಗೊತ್ತಾ? ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾಯಿದ್ದೀವಿ. ಹೋದ ವಾರ ಹಬ್ಬ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ಈ ವಾರ ಮಾಡಿದ್ದೀವಿ. ನಿಮಗೂ ತೋರಿಸ್ತೀನಿ ಬನ್ನಿ. ಅದಕ್ಕೂ ಮುಂಚೆ ಹೆಣ್ಮಕ್ಳಿಗೆ ಗೌರಿ ಹಬ್ಬ ಮತ್ತು ವರಮಹಾಲಕ್ಷ್ಮಿ ಹಬ್ಬನೇ ಅಲ್ವಾ ತುಂಬ ಖುಷಿ ಕೊಡೋದು? ಹ್ಞೂ, ನಿಜ ಅಲ್ವಾ? ಬನ್ನಿ ತೋರಿಸ್ತೀನಿ ನಿಮ್ಗೊಂದು. ಸಿಂಪಲಾಗಿ ಮಾಡಿದ್ದೀವಿ, ನಾವೇನು ಜೋರಾಗೆಲ್ಲ ಮಾಡಿಲ್ಲ. ಬನ್ನಿ ತೋರಿಸ್ತೀನಿ ನೋಡಿ. ಸಿಂಪಲಾಗಿ ಮಾಡಿದ್ದೀವಿ ಅಷ್ಟೆ. ನೀವೆಲ್ಲ ಹೇಗೆ ಮಾಡ್ತೀರಾ? ಹ್ಞೂ, ಕಮೆಂಟ್ ಮಾಡಿ. ಸಿಂಪಲಾಗಿ ಮಾಡಿದ್ದೀವಿ ನೋಡಿ. ಒಂದು ನಿಮಿಷ ನೋಡಿ, ಇಷ್ಟೇ ಸಿಂಪಲಾಗಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಮಾಡಿದ್ದೀವಿ. ಚೆನ್ನಾಗಿದೆಯಾ, ಹೆಂಗಿದೆ ಅಂತ ಹೇಳಿ ಹಂಗೆ ನೀವು ನೀವೆಲ್ಲ ಹೇಗೆ ಮಾಡ್ತೀರಾ? ಚೆನ್ನಾಗಿ ಪೂಜಿದ್ದೀವಿ, ನಮ್ಮ ಮನ್ಸಿಗೆ ಸಮಾಧಾನ ಆಗಿದೆ, ಪರವಾಗಿಲ್ಲ ಅಂತ. ಹಾಗೇ ಒಂದು ಒಂಬತ್ತು ಜನಕ್ಕೆ ಅರಿಶಿನ ಕುಂಕುಮ ಕೊಟ್ಟು ಬಾಗ್ನ ಕೊಡುತ್ತೆ ನಮ್ಮಮ್ಮ. ಅದನ್ನು ಹಂಗೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ ಅಷ್ಟೆ. ಹೋದ ವಾರ ಅದೇ ನಮ್ಮ ರಿಲೇಟಿವಲ್ಲಿ ಡೆತ್ ಆಗಿರು ಅಂತ ಹೇಳಿದ್ವಲ್ಲ, ಅದಕ್ಕೋಸ್ಕರ ಹೋದ ವಾರ ಹಬ್ಬ ಮಾಡಿರಲಿಲ್ಲ. ಈ ವಾರ ಮಾಡಿದ್ದೀವಿ. ಸಿಂಪಲ್ಲಾಗಿ ಚೆನ್ನಾಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಅಡುಗೆ ಕೂಡ ಮಾಡಿರ್ತೀವಿ, ಅರಿಶಿನ ಕುಂಕುಮ ಕೊಡ್ತೀವಲ್ಲ ಅವರಿಗೂ, ಅವ್ರಿಗೂ ಊಟಕ್ಕಿಟ್ಟು ಒಬ್ಬಟ್ಟು ಊಟ ಮಾಡಿದ್ವಿ. ಅವ್ರಿಗೂ ಎಲ್ಲ ಊಟಕ್ಕೆ ಬಡಿಸಿ ಬಾಗ್ನ ಕೊಟ್ಟು ನಮ್ಮಮ್ಮ ಕಳಿಸ್ಕೊಡುತ್ತೆ. ನೀವೆಲ್ಲ ಹೇಗೆ ಮಾಡ್ತೀರಾ ಹಬ್ಬನ? ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ಒಂದು ಮನೆಗೊಂದು ಕಳೆ ಅಲ್ವಾ? ನಿಜವಾಗ್ಲೂ ನಾವು ಎಷ್ಟೇ ಕೆಲಸ ಮಾಡಿ ಹಬ್ಬಕ್ಕೆ ಅಂತ ಎಷ್ಟೆಲ್ಲ ಮನೆ ಪ್ರಿಪೇರೇಷನ್ನು ಅದೆಲ್ಲ ಮಾಡಿದ್ರೂ ಎಷ್ಟು ಸಾಕಾಗಿರುತ್ತೆ ಅಲ್ವಾ? ಹಬ್ಬದ ದಿನ ಅದೆಲ್ಲ ಅಷ್ಟು ನಮಗೆ ಸಾಕಾಗಿದೆ ಅಂತಲೇ ಅನಿಸೋದಿಲ್ಲ. ಅಷ್ಟು ಮನೆಯೆಲ್ಲ ಕಳಕಳೆಯಾಗಿ ಆ ಲಕ್ಷ್ಮಿ ನೋಡಿದ್ರೇ ಒಂಥರ ಖುಷಿ ಆಗ್ತಿರುತ್ತೆ ಅಲ್ವಾ? ಹಾಗೆ ಎಲ್ರಿಗೂ ಲಕ್ಷ್ಮೀ ದೇವರು ಆರೋಗ್ಯ, ಆಯಸ್ಸು, ನೆಮ್ಮದಿ ಕೊಡಲಿ ಅಂತ ಹಾರೈಸ್ತೀನಿ. ನಮಗೆ ಆರೋಗ್ಯ ಚೆನ್ನಾಗಿರಬೇಕು, ಮುಂಚೆ ನೆಮ್ಮದಿ ನೆಮ್ಮದಿ ಇರಬೇಕು ಅಲ್ವಾ? ಇವೆರಡೂ ಇದ್ದರೆ ನಾವೇನು ಬೇಕಾದರೂ ಸಾಧನೆ ಮಾಡ್ಬೋದು ಅಲ್ವಾ ಜೀವನದಲ್ಲಿ. ಹಾಗೆ ಮತ್ತು ನಮ್ಮ ರಿಲೇಟಿವಲ್ಲಿ ಅಕ್ಕ ಇಬ್ಬರು ಅಕ್ಕದಿರು ಇಬ್ಬರು ಭಾವದಿರು ಬಂದಿದ್ದರು. ಸಂಜೆ ಬಂದರು ಅವರು. ಇನ್ನು ಮತ್ತೆ ನಮ್ಮ ಅಣ್ಣ ಅತ್ತಿಗೆ ಬರಬೇಕಿತ್ತು, ಅವರು ಬರೋಕ್ಕಾಗಲಿಲ್ಲ ಅಂತ ಹೇಳಿದ್ರು. ನಮ್ಮ ದೊಡ್ಡಮ್ಮ ಒಬ್ಬರು ಬಂದಿದ್ದರು. ಅವಳು ನಮ್ಮ ಅಕ್ಕನ ಮಗಳು, ಅಜ್ಜಿ ನನಗಿಡಿ ಅಜ್ಜಿ ನನಗಿಡಿ ಅಂತಿದ್ಲು. ಅವ್ರಿಗೂ ಕುಂಕುಮ ಇಡ್ತಿದ್ರು. ಮತ್ತು ಫೈನಲಿ ನೈಟು ಎಲ್ಲರೂ ಊಟಕ್ಕೆ ಕೂತಿದ್ವಿ. ಹಂಗೆ ಒಂದು ವೀಡಿಯೋ ಮಾಡ್ಕೊಂಡೆ. ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. Thank you. ಲಾಸ್ಟಲ್ಲಿ ಒಂದು ದೇವ್ರದ್ದು ವೀಡಿಯೋ ಹಾಕ್ತೀನಿ ನೋಡಿ.
ಹರಿಹರ ಬ್ರಹ್ಮ ಪೂಜಿತೆಯವಳು, ತ್ರಿಶಕ್ತಿ ರೂಪದ ಕಾಳಿಯವಳು, ಅಸುರರ ಕುಲವ ಸಂಹರಿಸೆ ಅವತಾರವೆತ್ತಿವಳು. ಮಹಾದೇವಿ ದಿವ್ಯ ರೂಪ ತೋರಿ ಮಂದಹಾಸ ಬೀರಿ ಬಾರಮ್ಮ ಚಾಮುಂಡಿ. ದಿವ್ಯ ರೂಪ ತೋರಿ ಮಂದಹಾಸ ಬೀರಿ.